ರಂಗನ ಸ್ವಲ್ಪ ದಾರಿಗಳು, ಗೋಪಾಲ್ ಸ್ವಲ್ಪ ದಾರಿಗಳು, ವೇಣುಗೋಪಾಲ್ ಸ್ವಲ್ಪ ದಾರಿಗಳು.
ಮಾತಾಡ್ಸ, ಊಟ ಮಾಡ್ತೀನಿ,
ನೋಡಿ ಸರ್, ನಮ್ಮನ್ನ ಈ ಕಡೆಗೆ ಏನು ಅತ್ಲಾಗೆ ತಿರ್ಕೊಂಡ್ಬಿಟ್ಟಿದ್ರೆ ಅಷ್ಟೊಂದು ನಾಚಿಕೆನಾ? ನಮ್ಮನ್ನ ನೋಡೋದೇ ಇಲ್ವೇ?
ಹಿಡ್ಕೊಂಡು ಹೋಗ್ತೀನಿ ಇಲ್ಲ ಅಂತ
ಇಲ್ಲ, ಬರ್ತೀನಿ ತಡ ಆಮೇಲೆ.
ಈಗ ಮಾತಾಡ್ಸ.
ಬರ ತಗೊಂಡು ನೋಡು ನನ್ನನ್ನು. ಬಟ್ ನಮ್ಗೆ ನೋಡ್ದಂಗೆ ನೀನು ಅತ್ಲ ತಿರ್ಕೊಂಡು ನಾನು ಯಾರಂತ ತಿಳ್ಕೊಬೇಕು ನಿನ್ನ? ಹಾಂ, ಹೇಳಪ್ಪ. ನಾನು ಬಂದಾಗ ಓಡಾಡಬೇಕು, ಮಾತಾಡಬೇಕು, ಕತೆ ಆಡಬೇಕು, ಎಲ್ಲಾದರೂ ಇರಬೇಕಪ್ಪ. ಹ್ಞೂ, ಒಳ್ಳೊಳ್ಳೆ ಗಾಡಿ ಕೊಡ್ಸೋ ನೀವು ಒಪ್ಪ ಇರು. ನನಗೆ ಅದು ಬೇಕು, ನನಗೆ ಇದು ಬೇಕು, ಹಠ ಮಾಡಬೇಡ. ಅವ್ರು ಏನು ಕೊಡ್ತಾರೆ ಅದು ಇಸ್ಕೊಂಡು ತಿನ್ನಬೇಕು. ಹಾಂ ಹಾಂ, ನಿಧಾನ, ನಿಮ್ಮದೆ ನಿಮ್ಮದೆ ನಿಮ್ಮದೆ.
ಹಾಂ,
ಹಾಂ, ಸ್ವಲ್ಪ ಭಯ ಭಕ್ತಿ ಇರಲಿ.
ಕೇಳಿ ಕೇಳಿ ಕೇಳಾಗ ಅಲ್ಲಿ.
ಹಾಂ
ಏಯ್, ಕೇಳಿಲ್ಲ ಅಂದ್ರೆ ಎಷ್ಟು ಇಟ್ಕೊಂಡು ಹೋಗುತ್ತೆ. ಹ್ಞೂ, ಕೇಳಿ ಇವಾಗ ಎತ್ತಿಕ್ತೀಯಾ? ಹಾಂ, ಹೇಳು ಈಗ ಕೇಳಾಗ.
ಹಾಂ ಹಾಂ, ಏನಪ್ಪ, ಅಮ್ಮ ಹೇಳ್ದಂಗೆ ಕೇಳಬೇಕು, ಅಪ್ಪ ಹೇಳ್ದಂಗೆ ಕೇಳಬೇಕು.
ಓ, ಕೇಳಾಗಲ್ಲ, ಹೋಗು. ಹೋಗಿ ಕೇಳಾಗ. ಓ, ಕೈ ಮುಗಿ ಹೋಗೋ, ಖಾಲಿ ಬಿಡೋ, ಖಾಲಿ ಬಿದ್ದು ಬರೋದು.
ಹಾಂ, ಅಷ್ಟಾದರೂ ಇರಬೇಕು, ಒಳ್ಳೇದಾಗಲಿ.
ಕ್ಲೀನಾಗಿ ಖಾಲಿ ಬಿಡು, ಚಾಚಕ್ಕೆ ಉದ್ದಕ್ಕೆ ಖಾಲಿ ಬಿಡು, ಉದ್ದಕ್ಕೆ.
ಸರಿ, ಹಾಂ ಬಿಡು, ಹಾಂ ಬಿಡು ಬಿಡು ಬಿಡು, ಸಾಕು ಬಿಡು, ಸಾಕು ಬಿಡು.
ಕೇಳಿ, ಹೇಳಿಕ್ ಮಾತು ಕೇಳ್ತೀಯ ಅಂತ ಕೇಳ.
ಹೇಳಿದ ಮಾತು ಕೇಳ್ತೀಯಾ? ಹಾಂ, ಇನ್ಮೇಲೆ ಅವ್ರಿಗೆ ಹಿಂಸೆ ಮಾಡಬಾರ್ದು.
ಟ್ಯಾಕ್ಟ್ರಿ ಬೇಕು ಅಂತೀಯ ಅಲ್ಲ, ಟ್ಯಾಕ್ಟ್ರಿ ಬೇಕು.
ಅವ್ರೇನು ಹೇಳಿದ್ರು? ಟ್ಯಾಕ್ಟ್ರಿ ಐದಲ್ಲ ತಂದು ಕೊಟ್ರಲ್ಲ ಟ್ಯಾಕ್ಟ್ರಿ, ಆಗಲ್ಲ ಅದೇ ಟ್ಯಾಕ್ಟ್ರಿ, ಟ್ಯಾಕ್ಟ್ರಿ, JCB, ಆ ಲಾರಿ, ಅಬ್ಬಾ ಇನ್ನೇನು ಬೇಕು? ನೀ ಟಿಪ್ಪರು ಮಣ್ಣಕ್ಕೆ.